ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ರೆ news12 kannada, ನಾನು ಭಾಸ್ಕರ್ ತೋಟಗೆರೆ. ಸೈಫ್ ಅಲಿಖಾನ್ ಹತ್ಯೆ ಇವತ್ತು ಬೆಳಗ್ಗೆ ಮುಂಜಾನೆ ಸುಮಾರು 3:35 ವೇಳೆಗೆ, 3:30 ಅಂದರೆ 3:30 3:45, ಸೊ ಈ ಒಂದು ಸಮಯದಲ್ಲಿ ಬೆಳಗಿನ ಜಾವ ಗಾಢ ನಿದ್ರೆಯಲ್ಲಿ ಇರುವಂಥ ಈ ಒಂದು ಸಮಯದಲ್ಲಿ ಸೈಫ್ ಅಲಿಖಾನ್ ಹತ್ಯೆ ಆಗಿರುವಂಥದ್ದು. ಹೆಂಗೆ ಹತ್ಯೆ? ಹತ್ಯೆ ಮೀನ್ಸ್ ಮಾರಣಾಂತಿಕ ಹಲ್ಲೆ ಮಾಡಿರುವಂಥದ್ದು, ಚಾಕುನಲ್ಲಿ ಇರಿತ ಆಗಿರುವಂಥದ್ದು. ಈಗ ICUನಲ್ಲಿ ಇದೀಗ ಚಿಕಿತ್ಸೆಯನ್ನು ಸೈಫ್ ಅಲಿಖಾನ್ ಅವರಿಗೆ ನೀಡ್ತಾ ಇರುವಂಥದ್ದು. ತುಂಬ ಕ್ರಿಟಿಕಲ್ ಸನ್ನಿವೇಶ ಇರುವಂಥದ್ದು ಅಂತೇಳಿ ವೈದ್ಯರೇ ದೃಢಪಡಿಸಿದ್ದಾರೆ. ಎಲ್ರಿಗೂ ಕೂಡ ಆಶ್ಚರ್ಯ, ಇಡೀ ಇಂಡಸ್ಟ್ರಿನೇ, ಇಂಡಿಯಾ ಇಂಡಸ್ಟ್ರಿನೇ ಭಯಭೀತಿಗೊಂಡಿರುವಂಥದ್ದು, ಆಶ್ಚರ್ಯಪಟ್ಟಿರುವಂಥದ್ದು. ಎಲ್ಲರೂ ಕೂಡ ಆಶ್ಚರ್ಯಪಟ್ಟಿರುವಂಥದ್ದು. ಯಾಕಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಒಬ್ಬ ಸೈಫ್ ಅಲಿಖಾನ್ ಅಂದರೆ ಒಬ್ಬ ಸೆಲೆಬ್ರಿಟಿ ಕೂಡ. ಅಂದರೆ ನೀವು ನೋಡಿ, ಇಲ್ಲಿ ಹಾಲಿವುಡ್ಡನ್ನು ಆಳ್ತಾ ಇರುವಂಥ ಈ ಖಾನ್ಗಳ ಸಂಖ್ಯೆ ಇದೆಯಲ್ಲ, ಸಲ್ಮಾನ್ ಖಾನ್, ಶಾರುಖ್ ಖಾನ್, ಅಮೀರ್ ಖಾನ್ ಮತ್ತು ಸೈಫ್ ಅಲಿ ಖಾನ್. ಸೊ ಈ ನಾಲ್ವರು ಕೂಡ ಒಂದು ರೀತಿ ಸೆಲೆಬ್ರಿಟಿಗಳು. ಅವ್ರಿಗೆ ಆದಂಥ ಒಂದು ಹೈ ಸೆಕ್ಯೂರಿಟಿ ಇರುತ್ತೆ, ಯಾರು ಕೂಡ ಟಚ್ ಮಾಡೋದಕ್ಕೂ ಆಗೋದಿಲ್ಲ. ಅಷ್ಟೇ ಯಾಕೆ ಒಂದು ಸೆಲ್ಫಿ ತೊಗೊಳ್ಳೋದಕ್ಕೂ ಅಥವಾ ಒಂದು ಹಗ್ ಮಾಡೋದಕ್ಕೂ ಕೂಡ ಅಭಿಮಾನಿಗಳಿಗೆ ಅಷ್ಟು ಸುಲಭವಾಗಿ ಯಾರೂ ಕೂಡ, ಅವ್ರ ಸೆಕ್ಯೂರಿಟಿ ಅಷ್ಟು ಟೈಟ್ ಇರುತ್ತೆ, ಯಾರೂ ಕೂಡ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಆದರೆ ಇಲ್ಲಿ ಹೆಂಗೆ ಬಿಟ್ಟರು ಒಬ್ಬ ಅಪರಿಚಿತನನ್ನು ಈ ರೀತಿ ಏನು ಮಾರಣಾಂತಿಕವಾಗಿ ಹಲ್ಲೆ ಮಾಡೋದಕ್ಕೆ ಚಾಕುವಿನಿಂದ ಅಷ್ಟು ಸುಲಭವಾಗಿ ಸಿಗೋ ರೀತಿ ಯಾರು ಬಿಟ್ಟರು? ಅದು ಹೆಂಗೆ ಬಿಡೋದಕ್ಕೆ ಸಾಧ್ಯ? ಚಾನ್ಸೇ ಇಲ್ಲ. ಇಲ್ಲೇನೋ ಒಂದು ಒಳಮರ್ಮ ಇದ್ದೇ ಇದೆ. ಈ ಕುರಿತಾದ ಕಂಪ್ಲೀಟ್ ಮಾಹಿತಿ ತಿಳಿಸ್ತಾ ಹೋಗ್ತೀನಿ, ನೀವು ವಿಡಿಯೋನ ಕೊನೆಯವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಏನು ಈ ಹತ್ಯೆಯ ಹಿನ್ನೆಲೆ ಏನು ಅನ್ನೋದನ್ನು ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಸೈಫ್ ಅಲಿ ಖಾನ್ ಹತ್ಯೆ ಹೆಂಗಾಗ್ಬಿಡುತ್ತೆ? ಇಲ್ಲಿ ಖಾನ್ಗಳ ಹೆಸರು ಬಂದಾಗ ಎಲ್ಲ ಪ್ರತಿ ಬಾರಿ ಆತನ ಹೆಸರು, ಲಾರೆನ್ಸ್ ಬಿಷ್ಣೋಯ್ ಹೆಸರು ಪ್ರತಿ ಬಾರಿ ಕೇಳಿ ಬಂದೇ ಬರುತ್ತೆ. ಸೊ ಲಾರೆನ್ಸ್ ಬಿಷ್ಣೋಯ್ ಹೆಸರು ಇಲ್ಲೂ ಕೂಡ ಸೈಫ್ ಅಲಿ ಖಾನ್ ಹತ್ಯೆ ಹೆಸರಲ್ಲೂ ಕೂಡ ನಾನಾ ಮಾಧ್ಯಮಗಳಲ್ಲಿ ಅಥವಾ ವಿಶ್ಲೇಷಕರಲ್ಲಿ ಈ ಒಂದು ಹೆಸರು ಕೂಡ ಕೇಳಿಬರ್ತಾ ಇರುವಂಥದ್ದು. ಸೊ ಲಾರೆನ್ಸ್ ಬಿಷ್ಣೋಯ್ ಯಾರು? ಹಿಂದೂ ರಕ್ಷಕ, ಹಿಂದೂಗಳ ಮೇಲೆ ಏನು ದಾಳಿ ಆದಾಗ ಈತ ರಕ್ಷಣೆ ಮಾಡೋದಕ್ಕಂತಲೇ ಬರ್ತಾನೆ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ, ಅಂದರೆ ಹಿಂದೂ ವಾದಕರು ವಾದ ಮಾಡುವಂಥದ್ದು. ಸೊ ಲಾರೆನ್ಸ್ ಬಿಷ್ಣೋಯ್ ಸದ್ಯ ಈಗ ಜೈಲಿನಲ್ಲಿ ಇರುವಂಥದ್ದು. ಈ ಹಿಂದೆ ಸಲ್ಮಾನ್ ಖಾನ್ ಹತ್ಯೆಗೆ ಸಂಚು ರೂಪಿಸಿದ ಅಂತೇಳಿ ಕೂಡ ದೊಡ್ಡ ಇಶ್ಯೂ ಆಯಿತು, ನಿಮ್ಮೆಲ್ಲರಿಗೂ ಕೂಡ ಅದು ಗೊತ್ತೇ ಇದೆ. ಬಟ್ ಇಲ್ಲಿ ಲಾರೆನ್ಸ್ ಬಿಷ್ಣೋಯ್ ಹೆಸರು ಈ ಏನು ಸೈಫ್ ಅಲಿ ಖಾನ್ ಒಂದು ಹತ್ಯೆ ವಿಷಯದಲ್ಲೂ, ಅಂದರೆ ಮಾರಣಾಂತಿಕವಾಗಿ ಹಲ್ಲೆ ವಿಷಯದಲ್ಲೂ ಕೂಡ ಇಲ್ಲೂ ಕೂಡ ಕೇಳಿಬರ್ತಾ ಇರುವಂಥ ಹೆಸರು ಯಾವುದು ಅಂದರೆ ಅದು ಲಾರೆನ್ಸ್ ಬಿಷ್ಣೋಯ್ ಹೆಸರು. ಸೊ ಇದಕ್ಕೂ ಏನು ಸೈಫ್ ಅಲಿ ಖಾನ್ನ ಈ ಒಂದು ಏನು ಹಲ್ಲೆ ಆಗಿದೆಯಲ್ಲ ಈ ಪ್ರಕರಣಕ್ಕೂ ಮತ್ತು ಲಾರೆನ್ಸ್ ಬಿಷ್ಣೋಯ್ ಆ ಒಂದು ಹೆಸರಿಗೂ ಸಂಬಂಧನೇ ಇಲ್ಲ ಎನ್ನುವಂಥ ಒಂದಷ್ಟು ಘಟನಾವಳಿಗಳು, ಒಂದಷ್ಟು ಕ್ಲಾರಿಟಿಗಳು ಇದೀಗ ಸಿಗ್ತಾ ಇರುವಂಥದ್ದು. ಹಾಗಾದರೆ ಯಾರು ಈ ಒಂದು ಏನು ಸೈಫ್ ಅಲಿ ಖಾನ್ ಮೇಲೆ ಯಾರು ಈ ರೀತಿ ಹಲ್ಲೆ ಮಾಡೋದಕ್ಕೆ ಅದೆಂಗೆ ಸಾಧ್ಯ? ಇಷ್ಟು ಟೈಟ್ ಸೆಕ್ಯೂರಿಟಿ ಇರುವಂಥ, ಅದರಲ್ಲೂ ಮುಂಬೈನ ಬಾಂದ್ರಾದ ಬೀಚ್ ಹೌಸ್ ಅಂತಲೇ ಕರೆಸ್ಕೊಳ್ಳುವಂಥ ಇಂಥ ಟೈಟ್ ಸೆಕ್ಯೂರಿಟಿ ಇರುವಂಥ ಅಪಾರ್ಟ್ಮೆಂಟ್ಗಳ ಮೇಲೆ ಅದೆಂಗೆ ಈ ಸೆಕ್ಯೂರಿಟಿನೇ ಇಲ್ಲದೆ ಇರೋದಿಲ್ವಾ? ಅದೆಂಗೆ ಈ ರೀತಿ ಒಬ್ಬ ಏಕಾಏಕಿ ಅನಾಮಿಕ ಹೋಗಿ ಈ ರೀತಿ ಒಬ್ಬ ದೊಡ್ಡ ಸೆಲೆಬ್ರಿಟಿಯನ್ನು ಚಾಕುವಿನಿಂದ ಇರಿದು ಹಲ್ಲೆ ಮಾಡೋದಕ್ಕೆ ಹೆಂಗೆ ಸಾಧ್ಯ ಅಂತೇಳಿ ಎಲ್ರಿಗೂ ಕೂಡ ಒಂದು ದೊಡ್ಡ ಕ್ವಶನ್ ಮಾರ್ಕ್. ಯಾಕಂದರೆ ಇಲ್ಲಿ ಬೆಂಕಿ ಇಲ್ಲದೆ ಹೊಗೆ ಹಾಡೋದಕ್ಕೆ ಸಾಧ್ಯನೇ ಇಲ್ಲ.
ಸೊ ಅಲ್ಲಿ ಆಕೆಯ ಹೆಸರು ಕೇಳಿಬರುತ್ತೆ. ಎಸ್, ಆಕೆಯ ಹೆಸರು ಯಾರು ಅಂದರೆ ಆಕೆಯ ಪತ್ನಿ ಕರೀನಾ ಕಪೂರ್. ಸೊ ಆಕೆ ಕೂಡ ಇವತ್ತು ಅವರು ಕೂಡ ದೊಡ್ಡ ಸೆಲೆಬ್ರಿಟಿ, ಅವರು ಕೂಡ ಆಸ್ಪತ್ರೆಗೆ ಹೋಗಿ ನೋಡ್ಕೊಂಡ್ಬಂದಿದ್ದಾರೆ, ಆರೋಗ್ಯ ವಿಚಾರಿಸಿದ್ದಾರೆ. ಜೊತೆಯಲ್ಲಿ ಆಕೆಯ ಹೆಸರು ಅಂತ ನಾನು ಆಗಲೇ ಹೇಳಿದಾಗೆ ಯಾರು ಆಕೆ ಅಂತ ಹೇಳಿದ್ರೆ, ಸೊ ಏನು ಇಲ್ಲಿ ಸೈಫ್ ಅಲಿಖಾನ್ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದ ಆಕೆ. ಸೊ ಆಕೆ ಮತ್ತು ಸೆಕ್ಯೂರಿಟಿ ಮೇಲೆ ಇದೀಗ ಪೊಲೀಸರು ಕಣ್ಣಿಟ್ಟಿರುವಂಥದ್ದು. ಆ ಆ್ಯಂಗಲ್ನಲ್ಲೇ ಏನು ತನಿಖೆಯನ್ನು ಕೂಡ ಚುರುಕುಗೊಳಿಸಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂದರೆ ಬೆಳಗ್ಗೆ ಸುಮಾರು 3:30, 3:30ರ ಆಸುಪಾಸಿನಲ್ಲಿ ಅಲ್ಲಿ ಸೆಕ್ಯೂರಿಟಿ ನೋಡಿ. ಇಲ್ಲಿ ಈ ಅಪಾರ್ಟ್ಮೆಂಟ್ ಅಂದರೆ ಈಗ ನಮ್ಮ ಅಕ್ಕಪಕ್ಕದ ಅಪಾರ್ಟ್ಮೆಂಟ್ಸ್ಗಳಲ್ಲಿ ನೋಡಿ, ಅಬ್ಸರ್ವ್ ಮಾಡಿ ನೋಡಿ, ಅಷ್ಟು ಸುಲಭವಾಗಿ ಯಾರನ್ನೋ ನೋಡಬೇಕು, ಯಾರೋ ಸಂಬಂಧಿಕರು ಆ ಥರ ಫ್ರೆಂಡ್ಸ್ಗಳನ್ನ ನೋಡಬೇಕಂದ್ರೆ ಅವರು ಕ್ಲಾರಿಟಿ ತೊಗೊಳ್ಳದೆ ಬಿಡೋದೇ ಇಲ್ಲ. ಟಕ್ಕಂತ ವಾಟ್ಸಪ್ಪಲ್ಲಿ ಡೀಟೇಲ್ಸ್ ಕಳಿಸ್ತಾರೆ, ಈ ಥರ ನಿಮ್ಮನ್ನ ಯಾರನ್ನೋ ಕೇಳ್ಕೊಂಬಂದಿದ್ದಾರೆ, ನಿಮ್ಮ ರಿಲೇಟಿವ್ ಅಂತೆ, ನಿಮ್ಮ ಸಂಬಂಧಿಕರಂತೆ, ನಮ್ಮ ಎಲ್ಲ ಡೀಟೇಲ್ಗಳನ್ನ ಕಳಿಸ್ಕೊಡ್ತಾರೆ. ಇನ್ನೂ ಬೇಕು ಅಂದರೆ ನಮ್ಮ ಫೋಟೋವನ್ನು ಕೂಡ ತೆಗೆದುಕೊಂಡು ಅವರಿಗೆ ರವಾನೆ ಮಾಡ್ತಾರೆ. ಎಸ್, ಇವರು ನಮ್ಮವರೇ, ಬೇಕಾಗಿರೋರೇ, ಕಳಿಸ್ಕೊಡಿ, ಏನು ಸಮಸ್ಯೆ ಇಲ್ಲ ಅಂತ ಹೇಳಿದಾಗ ಮಾತ್ರ ಆ ಸೆಕ್ಯೂರಿಟಿ ಕಳಿಸ್ಕೊಡೋದಕ್ಕೆ ಸಾಧ್ಯ. ಒಬ್ಬ ಸಾಮಾನ್ಯವಾದಂಥ ಒಂದು ಅಪಾರ್ಟ್ಮೆಂಟ್ಸ್ಗಳಲ್ಲಿ ನಡೆಯುವಂಥ ಒಂದು ಸರಳವಾದಂಥ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದು. ಅಂತಹದ್ರಲ್ಲಿ ದೊಡ್ಡ ಸೆಲೆಬ್ರಿಟಿ ಸೈಫ್ ಅಲಿ ಖಾನ್ ಅದು ಹೆಂಗೆ, ಯಾರೋ ಅನಾಮಿಕ ಅದು ಹೆಂಗೆ ನುಗ್ಬಿಡೋದಕ್ಕೆ ಸಾಧ್ಯ? ಚಾನ್ಸೇ ಇಲ್ಲ. ಇಲ್ಲಿ ನೋಡಿ, ಒಂದು ಸೆಕ್ಯೂರಿಟಿ ಲೋಪ ಇರುತ್ತೆ, ಅಂದರೆ ಸೆಕ್ಯೂರಿಟಿ ಕೂಡ ಇಲ್ಲಿ ಏನೋ ಇನ್ವಾಲ್ವ್ ಆಗಿರಬೇಕು. ಅದ್ರ ಜೊತೆಯಲ್ಲಿ ಆಕೆಯ ಸೈಫ್ ಅಲಿ ಖಾನ್ ಮನೆಯ ಕೆಲಸದ ಆಕೆಯ ದೊಡ್ಡ ಕೈವಾಡ ಇದೆ ಇಲ್ಲಿ ಅಂತಲೇ ಹೇಳ್ಬೋದು. ಮುಂಜಾನೆ ಬರ್ತಾನ ಆತ. ಇಲ್ಲಿ ನಡೆದಿರುವಂಥ ಘಟನೆ ಏನಂದರೆ, ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಮುಂಜಾನೆ ಆ ಅನಾಮಿಕ ಅಂತ ಏನು ಈಗ ಸುದ್ದಿ ಹರಿದಾಡ್ತಿದೆಯಲ್ಲ, ಆತ ಅನಾಮಿಕ ಅಲ್ಲ, 100% ಗೊತ್ತಿರುವಂಥ ವ್ಯಕ್ತಿನೇ. ಸೊ ಆತ ಬರ್ತಾನೆ, ಅಷ್ಟಿಲ್ಲದೆ ಯಾರೂ ಕೂಡ ಅನಾಮಿಕ ವ್ಯಕ್ತಿ ಹೀಗೆ ಮಾಡೋದಕ್ಕೆ ಸಾಧ್ಯನಿಲ್ಲ. ಸೊ ಆತ ಬಂದಂಥ ಸಂದರ್ಭದಲ್ಲಿ ಮನೆ ಕೆಲಸದಾಕೆ ಸೆಕ್ಯೂರಿಟಿ ಕೇಳ್ತಾನೆ, ಯಾರು ಬೇಕು ಅಂತೇಳಿ. ಸೊ ಆಗ ಸೈಫ್ ಅಲಿ ಖಾನ್ ಮನೆ ಕೆಲಸದಾಕೆ, ಓ ನಮ್ಮವರೇ ಕಳಿಸ್ಕೊಡಿ ಅಂತೇಳಿ ಕಳಿಸ್ಕೊಟ್ಟ ಕೇಳಿದಾಗ ಆಗ ಸೆಕ್ಯೂರಿಟಿ ಕಳಿಸ್ತಾನೆ. ಅದಾದ ನಂತರ ಮನೆ ಕೆಲಸದಾಕೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ನಡೆದಂಥ ಸೀನ್ ಇದೆಯಲ್ಲ, ಅಲ್ಲಿ ಒಂದಷ್ಟು ಸಂಭಾಷಣೆ ಕೂಡ ನಡೆದಿರುವಂಥದ್ದು. ಸೈಫ್ ಅಲಿ ಖಾನ್ ಯಾರು ಇವನು ಅಂತೇಳಿ ಮಾತಿಗೆ ಮಾತು ಬೆಳೆದಂಥ ಸಂದರ್ಭದಲ್ಲಿ ಆತ ಏಕಾಏಕಿ ಚೂರಿಯಿಂದ ಹಿರಿದಿದ್ದಾನೆ 6 ಬಾರಿ ಅಂತೇಳಿ ಮಾಹಿತಿ ಬರ್ತಾ ಇರುವಂಥದ್ದು. ಸೊ ಇಲ್ಲಿ ಕ್ಲಿಯರ್ ಆಗಿ ಒಂದು ಗೊತ್ತಾಗ್ತಾ ಇರುವಂಥದ್ದು ಏನಂದರೆ, ಮನೆ ಕೆಲಸದಾಕೆಗೂ ಮತ್ತು ಈತನಿಗೂ ಏನೋ ಒಂದು ಸಂಬಂಧ ಇರುತ್ತೆ, ಅಥವಾ ಪಕ್ಕಾ ಪ್ರೀ ಪ್ಲ್ಯಾನ್ ಇದ್ದೇ ಇರುತ್ತೆ. ಸೊ ಅದಿಲ್ಲದೆ ಬೆಂಕಿ ಇಲ್ಲದೆ ಹೊಗೆ ಆಡೋದಕ್ಕೆ ಸಾಧ್ಯವೇ ಇಲ್ಲ. ಈಗ ಪೊಲೀಸರು ಕೂಡ ಏನು ಮುಂಬೈನ ಪೊಲೀಸರು ಕೂಡ ಇದೇ ಆ್ಯಂಗಲ್ನಲ್ಲಿ ತನಿಖೆಯನ್ನು ಚುರುಕುಗೊಳಿಸಿರುವಂಥದ್ದು. ಇದೀಗ ಸದ್ಯ ಈಗ ಬರ್ತಾ ಇರುವಂಥ ಮಾಹಿತಿ ಪ್ರಕಾರ ಪರಿಸ್ಥಿತಿ ತೀರಾ, ಸೈಫ್ ಅಲಿ ಖಾನ್ ಅವರ ಪರಿಸ್ಥಿತಿ ತೀರಾ ಗಂಭೀರವಾಗಿರುವಂಥದ್ದು. ತನಿಖೆಯನ್ನು ಕೂಡ ಚುರುಕುಗೊಳಿಸಿದ್ದಾರೆ. ನೋಡೋಣ ಕಡೆದಾಗಿ ಏನಾಗುತ್ತೆ, ಯಾರು ಈ ಹತ್ಯೆಯಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೆ. ಇನ್ನೂ ಒಂದಷ್ಟು ಅಪ್ಡೇಟ್ಸ್ಗಳಿಗೂ ಈ ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಏನಾದರೂ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳೇನಾದರೂ ಇದ್ದರೆ ನಿಮ್ಮ ಮುಂದೆ ಹೊತ್ತು ತರ್ತೀವಿ. ನೋಡ್ತಾ ಇರಿ news12kannada, ಇದು ಸಮಸ್ತ ಕನ್ನಡಿಗರ ಧ್ವನಿ.
TV12 Kannada, ಇದು ಕನ್ನಡಿಗರ ಧ್ವನಿ.